ನಮಸ್ಕಾರ ಎಲ್ಲ ಕರ್ನಾಟಕ ನಾಡಿನ ಜನತೆಗಳಿಗೆ. ಫಸ್ಟ್ನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆ ಮಗಳಾದ ನಕ್ಷತ್ರ ಹೇಳ್ತಾ ಇರೋದು. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಸಪೋರ್ಟಿಂದ ಇವತ್ತು ನಾನು ಏನೆಲ್ಲ ಮಾಡ್ತಾ ಇದ್ದೀನಿ ಅದೆಲ್ಲ ನೀವು ಕೊಟ್ಟಿರೋ ಭಿಕ್ಷೆ. ಈ ವಿಜಯಕಾಳಿ ದೇವಸ್ಥಾನ ಬಗ್ಗೆ 1-2 ವರ್ಷದಿಂದ ನಮ್ಮ ಲೈಕ್ ನನ್ನ ಸ್ವಂತದವರೇ ಬರ್ತಾ ಇದ್ರು. ಬಟ್ ನನ್ಗೆ ಗೊತ್ತಿತ್ತು ಈ ಥರ ದೇವಸ್ಥಾನ ಐತೆ, ಹಿಂಗೆ ಹಿಂಗೆ ಐತೆ ಅಂತೆಲ್ಲ ಗೊತ್ತಿತ್ತು. ಬಟ್ ಬರೋಷ್ಟು ಹೆಂಗಾಗ್ಬಿಟ್ಟಿತ್ತು ಅಂದರೆ, ನಾನು ಬರಬೇಕಾಗಿದ್ದ ದಿನ ಏನೋ ಒಂದು ಕೆಲಸ, ಏನೋ ಒಂದು ಸಂದರ್ಭ, ಲೈಕ್ ಆ ಸಮಯ ಕೂಡ ಬಂದಿರಲಿಲ್ಲ. ಇವತ್ತು ಆ ತಾಯಿನೇ ಕರೆಸ್ಕೊಂಡ್ಲು ಅಂತ ಒಂದು ಬಲವಾದ ನಿಜವಾದ ನಂಬಿಕೆ. ತಾಯಿ ಎದುರುಗಡೆ ನಿಂತ್ಕೊಂಡು ಸುಳ್ಳು ಹೇಳಬಾರ್ದು. ಇವತ್ತು ಆ ತಾಯಿ ನಿಜವಾಗ್ಲೂ ನನ್ನನ್ನು ಕರೆಸ್ಕೊಂಡಿರೋದು. ಯಾಕಂದ್ರೆ ಇದೇನೋ ನಾನು ಬರಬೇಕು ಅಂತ ಪ್ರೀ ಪ್ಲಾನ್ಡ್ ಇರಲಿಲ್ಲ. ಬರಬೇಕು ಅಂತದ್ದು ಯಾಕೆ ಬಂತು ಮನ್ಸಿಗೆ, ಹೋಗಲೇಬೇಕು ಅಂತ ಹಠ ಬಂತು. ಸೊ ಹಾಗಾಗಿ ಇವತ್ತು ನಾನು ಬಂದೆ. ಇಲ್ಲಿ ಬಂದ ಮೇಲೆ ಅನ್ನಿಸ್ತು, ಕೆಲವೊಂದೊಂದು ಅರ್ಥ ಆಯಿತು ಸಿಚುವೇಶನ್ಸ್ಗಳು ನನಗೆ ನನ್ನ ಜೀವನದಲ್ಲಿ ಆಗಿರುವಂಥ ಏರ್ಪೇರ್ಗಳನ್ನ. ಸೊ ಇವತ್ತು ಆ ತಾಯಿ ಆಶೀರ್ವಾದ ತಗೊಂಡಿದ್ದೀನಿ, ಮುಂದೆ ಎಲ್ಲಾನು ಒಳ್ಳೇದಾಗತ್ತೆ ಅನ್ನೋದೊಂದು ನಂಬಿಕೆ. ಆ ನಂಬಿಕೆಯಲ್ಲಿ ನಡಿಬೇಕು ಅಂತ ಅಷ್ಟೆ. ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ನನ್ನ ಮೇಲೆ ಇರಬೇಕು. ಆ ತಾಯಿ ಆಶೀರ್ವಾದ ನನ್ನ ಮೇಲೆ ಐತೆ, ಎಲ್ಲ ಒಳ್ಳೇದಾಗತ್ತೆ ಅನ್ನೋ ಒಂದು ಮುನ್ಸೂಚನೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್, ಆಶೀರ್ವಾದ ಹೀಗೆ ಇರಲಿ. ನಿಮಗೆಲ್ಲ ಬೇಸರ, ನನಗೂ ಕೂಡ ಬೇಸರ ಈ ವರ್ಷ ಹಬ್ಬ ಮಾಡೋಕ್ಕೆ. ಯಾಕಂದರೆ ನಮ್ಗೆ ಇಷ್ಟೆಲ್ಲ ಅನ್ನ ಹಾಕಿ ನಮ್ಮ ಜೊತೆ ನಿಂತಿರೋಂಥ ವ್ಯಕ್ತಿ ಸಂಕಷ್ಟದಲ್ಲಿದ್ದಾರೆ. ಅದು ನ್ಯಾಯ ಅನ್ಯಾಯ ಆಮೇಲೆ ಕೋರ್ಟ್ ಐತೆ ನೋಡ್ಕೊಳ್ಳುತ್ತೆ. ಬಟ್ ಆದರೂ ನಮ್ಮ ಅಣ್ಣ ಅಂದಮೇಲೆ ನಮ್ಮ ಅಣ್ಣಂಗೆ ಈ ಸ್ಥಿತಿ ಬಂದಾಗ ಎಂಥವ್ರಿಗೂ ಕೂಡ ಬೇಜಾರಾಗುತ್ತೆ. ಇವತ್ತು ಅದಕ್ಕೋಸ್ಕರನೂ ತಾಯಿ ವಿಜಯಕಾಳಿಗೆ ನಾನು ಬಂದಿದ್ದೀನಿ. ಈ ಕಳಂಕ ಬಂದಿರೋದು ಕ್ಲಿಯರ್ ಆಗಬೇಕು. ವಿಜಯಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ವಿಜಯಕಾಳಿ ಅಂದರೆ ಯಾವಾಗಲೂ ಜಯ ನಮ್ಮದೇ ಅಂತ. ಸೊ ನ್ಯಾಯ ಅನ್ಯಾಯ ತೀರ್ಮಾನ ಆಗುತ್ತೆ ಸ್ವಲ್ಪ ದಿನ. ಸೊ ಅಲ್ಲಿವರೆಗೂ ದಯವಿಟ್ಟು ಸಮಾಧಾನವಾಗಿರಿ. ಎಲ್ಲ ನನ್ನ ಡಿಬಾಸ್ ಅಭಿಮಾನಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಸೊ ಕರ್ನಾಟಕದ ಎಲ್ಲ ಜನತೆಗಳಿಗೆ ಇನ್ನೊಂದ್ಸತಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ ಅವ್ರ ತಂಗಿಯಾಗಿ ನಾನಿವತ್ತು ನಿಮ್ಮ ಮುಂದೆ ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸತಿ ಅಣ್ಣ ವಿಶ್ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಅಣ್ಣನ ಪರವಾಗಿ ನಾನು ವಿಶ್ ಮಾಡ್ತಾ ಇದ್ದೀನಿ. ಸಿಹಿ ಕಹಿ ಎಲ್ಲಾನು ಹಂಚ್ಕೊಂಡು ತಿಂದು ನಿಮ್ಮ ಜೀವನ ಇದೇ ಥರ ಖುಷಿಯಾಗಿರ್ಲಿ ಅಂತ ಕೇಳಿ.